ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Pregopathway YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಪೀರಿಯಡ್ ಮಿಸ್ ಆಗಿದೆ, ಪ್ರೆಗ್ನೆನ್ಸಿ ಟೆಸ್ಟ್ ತೊಗೊಂಡಿದ್ದೀನಿ, ಬಟ್ ನೆಗೆಟಿವ್ ಪ್ರೆಗ್ನೆನ್ಸಿ ತೋರಿಸ್ತಿದೆ ಯಾಕೆ ಅಂತ ಅಂದರೆ ಇದಕ್ಕೆ ಕೆಲವೊಂದಷ್ಟು ರೀಸನ್ಸ್ ಇದೆ. ನಿಮ್ಮ ಪೀರಿಯಡ್ ಮಿಸ್ ಆಗಿ ತ್ರೀ ಟು ಫೈವ್ ಡೇಸ್ ಆಗಿದೆ, ಬಟ್ ಪ್ರೆಗ್ನೆನ್ಸಿ ಟೆಸ್ಟ್ ಮಾಡಿಕೊಂಡ್ರೆ ನೆಗೆಟಿವ್ ಬಂದಿದೆ. ಯಾಕಂದರೆ ನೀವು ಪ್ರೆಗ್ನೆನ್ಸಿ ಟೆಸ್ಟ್ನ ತುಂಬ ಅರ್ಲಿಯಾಗಿ ಮಾಡ್ತಿರ್ತೀರ. ಸೊ ಅಂದರೆ ನೀವು ಪ್ರೆಗ್ನೆನ್ಸಿ ಟೆಸ್ಟ್ನ ಬೇಗ ತೊಗೊಂಡಿರ್ತೀರ, ಅಂದರೆ ನಿಮಗೆ ಓವುಲೇಷನ್ ಲೇಟ್ ಆಗಿರೋದ್ರಿಂದ ನೀವು ಬೇಗ ತೊಗೊಂಡಿರ್ತೀರ. ಸೊ ಅದಕ್ಕೆ ಪೀರಿಯಡ್ ಮಿಸ್ ಆಗಿ ಒನ್ ವೀಕ್ ಆಯಿತು, ಬಟ್ ನನಗೆ ಪ್ರೆಗ್ನೆನ್ಸಿ ಟೆಸ್ಟ್ ಪಾಸಿಟಿವ್ ಬಂದಿಲ್ಲ ಅಂತ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ನಿಮಗೆ ಓವುಲೇಷನ್ ಲೇಟ್ ಆಗಿರೋದ್ರಿಂದ ನಿಮ್ಮ ಪ್ರೆಗ್ನೆನ್ಸಿ ಟೆಸ್ಟ್ ಕೂಡ ಲೇಟಾಗಿ ನಿಮಗೆ ಪಾಸಿಟಿವ್ ಆಗಿ ಬರುತ್ತೆ. ಸ್ವಲ್ಪ ಒನ್ ವೀಕ್ ವೇಟ್ ಮಾಡಿ ನೀವು ಮತ್ತೆ ಪ್ರೆಗ್ನೆನ್ಸಿ ಟೆಸ್ಟ್ ತೊಗೋಬೋದು. ಇಲ್ಲಾಂದರೆ ಅದಕ್ಕಿಂತ ಮುಂಚೆ ನಿಮಗೆ ಪೀರಿಯಡ್ಸ್ ಬಂದ್ರೂ ಪರವಾಗಿಲ್ಲ. ಸೊ ನೀವು ನೆಕ್ಸ್ಟ್ ಮಂತಿಗೆ ನೀವು ಪ್ರೆಗ್ನೆನ್ಸಿ ಟ್ರೈ ಮಾಡ್ಬೋದು. ಬಟ್ ಏನಂದರೆ ಇದು ಸೆಕೆಂಡ್ ರೀಸನ್ ಏನಂದರೆ ನಿಮಗೆ ಓವುಲೇಷನ್ ಲೇಟ್ ಆಗಿರುತ್ತೆ. ಸೊ ಅದಕ್ಕೆ ನಿಮಗೆ ನಿಮ್ಮ ಪ್ರೆಗ್ನೆನ್ಸಿ ಪ್ರೋಸೆಸ್ ಕೂಡ ಲೇಟ್ ಆಗಿರುತ್ತೆ. ಅದಕ್ಕೆ ನೀವು ಒನ್ ವೀಕ್ ಬಿಟ್ಟು ನೀವು ಪ್ರೆಗ್ನೆನ್ಸಿ ಟೆಸ್ಟ್ನ ಮತ್ತೆ ತೊಗೊಳ್ಳಿ. ಸೊ ನಿಮಗೆ ಪಾಸಿಟಿವ್ ಬರಬಹುದು. ಮತ್ತು ಥರ್ಡ್ ರೀಸನ್ ಏನಂದರೆ ನಿಮಗೆ ಸ್ಟ್ರೆಸ್ಸಿಂದ ಕೂಡ ನಿಮಗೆ ಪೀರಿಯಡ್ ಮಿಸ್ ಆಗಿರ್ಬೋದು. ಅದು ನಿಮಗೆ ಪ್ರೆಗ್ನೆನ್ಸಿ ಅಂತಲೇ ಹೇಳೋಕ್ಕಾಗಲ್ಲ, ಬಟ್ ಈ ಸ್ಟ್ರೆಸ್ಸಿಂದ ಕೂಡ ನಿಮಗೆ ಪೀರಿಯಡ್ ಮಿಸ್ ಆಗೋ ಚಾನ್ಸಸ್ಸು ಇರುತ್ತೆ. ವೇಟ್ ಮಾಡಿ ನೀವು ಪ್ರೆಗ್ನೆನ್ಸಿ ಟೆಸ್ಟ್ ತೊಗೊಳ್ಳಿ. ಅದರಲ್ಲಿ ನೆಗೆಟಿವ್ ಬಂದರೆ ಡಾಕ್ಟರ್ನೇ ಕನ್ಸಲ್ಟ್ ಮಾಡಿ. ಸೊ ನಿಮಗೆ ನಿಮ್ಮ ಪೀರಿಯಡ್ ಯಾಕೆ ಮಿಸ್ ಆಗ್ತಿದೆ ಅಂತ ನಿಮಗೆ ಕ್ಲಿಯರ್ ಪಿಕ್ಚರ್ ಸಿಗುತ್ತೆ. ಇಲ್ಲಾಂದರೆ ನಿಮಗೆ ಎಲ್ಲ ಸಿಮ್ಟಮ್ಸ್ ಇದೆ, ಬಟ್ ನನಗೆ ಪ್ರೆಗ್ನೆನ್ಸಿ ಟೆಸ್ಟ್ ನೆಗೆಟಿವ್ ಬರ್ತಿದೆ, ನನಗೆ ಸ್ಟ್ರಾಂಗಾಗಿ ಅನ್ನಿಸ್ತಿದೆ, ನಾನು ಪ್ರೆಗ್ನೆಂಟ್ ಆಗಿದ್ದೀನಿ, ಎಲ್ಲ ಸಿಮ್ಟಮ್ಸ್ ಇದೆ ಅಂತ ಅನ್ನಿಸಿದ್ರೆ, ಸೊ ನೀವು ಒಂದು ಸತಿ ನೀವು ಹಾಸ್ಪಿಟಲ್ಗೆ ವಿಸಿಟ್ ಮಾಡಿ ನಿಮ್ಮ ಬ್ಲಡ್ ಟೆಸ್ಟ್ ಕೂಡ ಮಾಡಿಸ್ಕೋಬೋದು. ಬ್ಲಡ್ ಟೆಸ್ಟಲ್ಲಿ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ ನಿಮ್ಮ ಪ್ರೆಗ್ನೆನ್ಸಿ ಪಾಸಿಟಿವಾ ಅಥವಾ ನೆಗೆಟಿವಾ ಅಂತ. ಸೊ ಈ ಈ ರೀಸನ್ಸ್ಗೆ ನಿಮಗೆ ಪೀರಿಯಡ್ ಮಿಸ್ ಆಗಿರುತ್ತೆ. Thank you so much. Thank you for watching. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. Thank you.